ನಾನು ಹುಲಿಯನ್ನು ನೋಡಿದ್ದೇನೆ ಎಂದು ಯಾರಾದರೂ ಹೇಳಿದರೆ ತಕ್ಷಣ ನೀವು ನೋಡಿರುವುದು ಬೆಟ್ಟದ ಹುಲಿಯನ್ನು ಅಥವಾ ಸರ್ಕಸ್ ಹುಲಿಯನ್ನು ಎಂದು ಕೇಳಬಹುದು. ಬೆಟ್ಟದ ಹುಲಿಗೂ ಸರ್ಕಸ್ ಹುಲಿಗೂ ಏನು ವ್ಯತ್ಯಾಸ ಎಂದು ಅವರು ಕೇಳಿದರೆ, ಸರ್ಕಸ್ ಒಂದರ ರಿಂಗ್ ಮಾಸ್ಟರ್ ಹೇಳಿದ್ದ ಒಂದು ಕುತೂಹಲಕಾರಿ ವಿಷಯವನ್ನು ಅವರೊಂದಿಗೆ ಹಂಚಿಕೊಳ್ಳಬಹುದು. ಆ ವಿಷಯ ಹೀಗಿದೆ. ಕಾಡಿನಲ್ಲಿ ಸ್ವಚ್ಛಂದವಾಗಿ ವಿಹರಿಸುವ ಹುಲಿಯನ್ನು ಹಿಡಿದು ಸರ್ಕಸ್ಗೆ ತರುತ್ತಾರೆ. ಅದನ್ನು ಬೋನಿನಲ್ಲಿ ಹಾಕಿರುತ್ತಾರೆ. ಬೋನಿನ ಗಾತ್ರ ಇಪ್ಪತ್ತಡಿ ಉದ್ದ, ಹತ್ತಡಿ ಅಗಲ ಮತ್ತು ಹತ್ತಡಿ ಎತ್ತರ. ಕಾಡಿನಲ್ಲಿ ಸುತ್ತಾಡುವ, ಬೇಟೆಯಾಡಿ ತಿನ್ನುತ್ತಿದ್ದ ಹುಲಿಗೆ ಈಗ ಬೋನಿನಲ್ಲಿ ಬಂಧನ. ಬೆಳಗ್ಗೆ ಮತ್ತು ಸಂಜೆ ನಿಗದಿತ ಸಮಯಕ್ಕೆ ಇಂತಿಷ್ಟು ಕೆಜಿ ಎಂಬ ಲೆಕ್ಕದಲ್ಲಿ ಮಾಂಸ ಎಸೆಯುತ್ತಾರೆ. ತಿಂದ ಮಾಂಸ ಜೀರ್ಣವಾಗಬೇಕಾದರೆ ಹುಲಿ ಓಡಾಡಬೇಕು. ಅದು ಬೋನಿನಲ್ಲಿ ಇಪ್ಪತ್ತು ಅಡಿಯಲ್ಲಿಯೇ ಇತ್ತಿಂದತ್ತ ಅತ್ತಿಂದಿತ್ತ ಶತಪಥ ಹಾಕುತ್ತಿರುತ್ತದೆ. ಪಾಪ, ಅದಕ್ಕೆ ಇಪ್ಪತ್ತು ಅಡಿಗಿಂತ ಹೆಚ್ಚು ದೂರ ಹೋಗಲು ಜಾಗವೇ ಇಲ್ಲ. ಹೀಗೆ ಕೆಲವು ವರ್ಷ ಕಳೆದ ಮೇಲೆ ಸರ್ಕಸ್ನ ರಿಂಗಿನಲ್ಲಿ ಹುಲಿಯನ್ನು ಬಿಡುತ್ತಾರೆ. ಆ ರಿಂಗ್ ದಾಟಿ ಓಡಿ ಹೋಗಲು ಸಾಧ್ಯವಿಲ್ಲದಷ್ಟು ಎತ್ತರದ ಕಂಬಿಗಳು. ಆ ಕಂಬಿಯ ಆವರಣದ ಒಳಗಡೆ ಎಷ್ಟು ಬೇಕಾದರೂ ಓಡಾಡಬಹುದು. ಆದರೆ ಹುಲಿ ಓಡಾಡುವುದು ಕೇವಲ ಇಪ್ಪತ್ತಡಿ ಮಾತ್ರ. ಇಪ್ಪತ್ತಡಿ ದಾಟಿ ಹೋಗುವುದೇ ಇಲ್ಲ. ಏಕೆಂದರೆ ಮೂರು ವರ್ಷಗಳಿಂದ ಅದಕ್ಕೆ ಇಪ್ಪತ್ತಡಿಯ ಪರಿಮಿತಿಯಲ್ಲೇ ಓಡಾಡಿ ಅಭ್ಯಾಸ ಆಗಿ ಬಿಟ್ಟಿರುತ್ತದೆ. ತಾನು ಇನ್ನೂ ಹೆಚ್ಚು ಓಡಬಲ್ಲೆ ಎಂಬ ತನ್ನ ಸಾಮರ್ಥ್ಯ ಅರಿವು ಅದಕ್ಕೆ ಮರೆತು ಹೋಗಿರುತ್ತದೆ. ಇದಾದ ನಂತರ ಬಹುಶಃ ಅದನ್ನು ಮತ್ತೆ ಕಾಡಿಗೆ ಬಿಟ್ಟರೂ ಅದು ಇಪ್ಪತ್ತು ಅಡಿಗಿಂತ ಹೆಚ್ಚು ಒಮ್ಮೆಗೆ ಓಡಾಡುವುದಿಲ್ಲ. ನಮ್ಮ ಜೀವನದಲ್ಲಿಯೂ ನಾವು ಅನೇಕ ಸಾರಿ ಈ ಹುಲಿಯಂತೆ ಆಗಿರುತ್ತೇವೆ. ನಮ್ಮ ಸಾಮರ್ಥ್ಯ ಇಷ್ಟೇ ಎಂದುಕೊಳ್ಳುತ್ತೇವೆ. ಅದರ ಆಚೆಗೆ ಪ್ರಯತ್ನ ಪಡುವುದೇ ಇಲ್ಲ. ನಾವು ಶಾಲೆಯಲ್ಲಿ ಕನ್ನಡ ಮಾಧ್ಯಮ ಓದಿರುತ್ತೇವೆ. ಕಾಲೇಜಿನಲ್ಲೂ ಕನ್ನಡ ಮಾಧ್ಯಮವನ್ನೇ ಹುಡುಕುತ್ತೇವೆ. ಏಕೆಂದರೆ ಇಂಗ್ಲೀಷ್ ಮಾಧ್ಯಮ ಕಷ್ಟವಾಗಬಹುದು ಎಂಬ ಅಳುಕು. ಮಾಧ್ಯಮಿಕ ಶಾಲೆಯಲ್ಲಿ ದ್ವಿತೀಯ ದರ್ಜೆ ಪಡೆದಿರುತ್ತೇವೆ. ಪ್ರೌಢಶಾಲೆಯಲ್ಲೂ ಅದೇ ದರ್ಜೆಗೆ ಪ್ರಯತ್ನಿಸುತ್ತೇವೆ. ಸಣ್ಣ ಪುಟ್ಟ ವ್ಯವಹಾರ ಮಾಡುತ್ತಿರುತ್ತೇವೆ. ದೊಡ್ಡ ವ್ಯವಹಾರ ಯಾಕೆ ಮಾಡಬಾರದು ಎಂದರೆ ಅದು ನಮ್ಮಂಥವರಿಗೆಲ್ಲ ಎನ್ನುತ್ತೇವೆ. ಹಾಡಲು ಕಲಿತಿರುವ ನಾವು ಗೆಳೆಯರ ಮುಂದೆ ನಿರಾತಂಕವಾಗಿ ಹಾಡುತ್ತೇವೆ. ಆದರೆ ಸಭೆಯ ಮುಂದೆ ಹಾಡಿ ಎಂದಾಗ ಎಲ್ಲಿಲ್ಲದ ಭಯ ನಮ್ಮನ್ನು ಆವರಿಸುತ್ತದೆ. ಏಕೆಂದರೆ ಇವೆಲ್ಲ ನಮಗೆ ನಾವೇ ಹಾಕಿಕೊಂಡ ಇತಿ ಮಿತಿಗಳು. ಇವನ್ನು ದಾಟಿ ನಿಂತಾಗ ನಾವು ಕೂಡ ಸಾಧನೆಯ ಶಿಖರವನ್ನು ಏರಬಹುದು. ಈ ಸಾಧನೆಯ ಸರಳ ಸೂತ್ರ ಧೈರ್ಯ ಬೆಳೆಸಿಕೊಳ್ಳುವುದು ಮತ್ತು ನೆನ್ನೆಗಿಂತ ಉತ್ತಮ ಗುರಿಯನ್ನು ಇಟ್ಟುಕೊಳ್ಳುವುದು. ಹಿಂದಿನ ಪರೀಕ್ಷೆಯಲ್ಲಿ ಶೇಕಡ ಐವತ್ತು ಅಂಕ ಪಡೆದಿದ್ದರೆ ಈ ಸಾರಿ ಕನಿಷ್ಠ ಶೇಕಡ ಅರವತ್ತು, ಮುಂದಿನ ಸಾರಿ ಶೇಕಡ ಎಪ್ಪತ್ತೈದು. ಹೋದ ವಾರ ಗಂಟೆಗೆ ಎರಡು ಕಿಲೋಮೀಟರ್ ಓಡಿದ್ದರೆ ಈ ವಾರ ಎರಡೂವರೆ ಕಿಲೋಮೀಟರ್, ಮುಂದೆ ಮೂರು ಕಿಲೋಮೀಟರ್ ಓಡಬಹುದಲ್ಲವೇ? ದೇಹದ ತೂಕ ಇಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಹೋದ ತಿಂಗಳು ಒಂದು ಕೆ ಜಿ ಇಳಿಸಿಕೊಂಡಿದ್ದರೆ ಈ ತಿಂಗಳು ಒಂದೂವರೆ ಕೆ ಜಿ ಇಳಿಸಬೇಕು. ಹೀಗೆ ಹಂತ ಹಂತವಾಗಿ ಸಾಧನೆ ಮಾಡುತ್ತಾ ಧೈರ್ಯ ಮತ್ತು ಪ್ರಯತ್ನಶೀಲತೆ ಬೆಳೆಸಿಕೊಂಡರೆ ನಾವು ಸರ್ಕಸ್ ಹುಲಿ ಆಗುವುದಿಲ್ಲ, ನಾವು ಬೆಟ್ಟದ ಹುಲಿಯೇ ಆಗಬಹುದು.